ಬೋಂಡ ಥರ ಹಾಕಿದಲ್ಲ ಮಮ್ಮಿ, ಹೋಗಿಸ್ಲಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ, ಬೆಳಗ್ಗೆ ಬೆಳಗ್ಗೆನೇ ಮಳೆ ಬರ್ತಾ ಇದೆ. ಅಂದರೆ 3-4 ದಿನದೂ ಸ್ವಲ್ಪ ಸೋನೆ ಥರ ಬರ್ತಾನೆ ಇದೆ ಮಳೆ. ನಾನಿವಾಗ ಇವತ್ತು ಒಂದು ಶುಂಠಿ, ಪುದೀನ ಮತ್ತು ತುಳಸಿ ಎಲ್ಲ ಹಾಕಿ ಟೀ ರೀತಿ ಮಾಡ್ತಾಯಿದ್ದೀನಿ, ಡಿಟಾಕ್ಸ್ ಡ್ರಿಂಕು. ಸ್ವಲ್ಪ ಪುದೀನ ಹಾಗೆ ತುಳಸಿನ ವಾಶ್ ಮಾಡಿಬಿಟ್ಟು ಹಾಕಿದ್ದೀನಿ. ಹಾಗೆ ಒಂದು ಎರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಏನಾದರೂ ಒಂದು ಹೆಲ್ತಿಯಾಗಿರೋದು ಡಿಟಾಕ್ಸ್ ಡ್ರಿಂಕ್ ತೊಗೊಳೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಸ್ವಲ್ಪ ಶುಂಠಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ನನಗೆ ಟೈಮ್ ಇದ್ದರೆ ಈ ರೀತಿ ಎಲ್ಲ ಮಾಡ್ಕೊತೀನಿ. ಇವತ್ತು 4ನೇ ದಿನ. ಸೊ 3 ದಿನ ಅಂತೂ ಕಂಪ್ಲೀಟಾಗಿ ಆದಷ್ಟು ನನ್ನ ಕೈಲಿ ಫಾಲೋ ಮಾಡಿದ್ದೀನಿ. ನೋಡೋಣ ರಿಸಲ್ಟ್ ಲಾಸ್ಟ್ ತನಕ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಯಾವುದೇ ಆದರೂ ಒಂದು ದಿನಕ್ಕೆ 2 ದಿನಕ್ಕೆ ರಿಸಲ್ಟ್ ಬರಲ್ಲ ಅಲ್ವಾ. ಚೆನ್ನಾಗಿ ಒಂದು 10 ನಿಮಿಷ ಕುದಿಸಿದ ಮೇಲೆ ಇದನ್ನು ಸೋಸ್ಕೊಂಡ್ರೆ ಆಯಿತು. ಇವತ್ತು ನಾನು 3 ಗ್ಲಾಸಷ್ಟು ಇಟ್ಟಿದ್ದೀನಿ. ಫಸ್ಟು ಕೇಳ್ತೀನಿ, ನಾನು ಕುಡಿತೀನಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಅವ್ರಿಗೂ ಕೊಡ್ತೀನಿ, ಇಲ್ಲ ಅಂತಂದರೆ ನಾನು ಒಬ್ಬಳೇ ಕುಡಿತೀನಿ. ಸೊ ನನಗೆ ಎಷ್ಟು ಬೇಕಷ್ಟು ಮಾಡ್ಕೊತೀನಿ, ಅವಾಗ ಜಾಸ್ತಿ ಮಾಡ್ಕೊಳ್ಳಲ್ಲ. ಸೊ ಇವಾಗ ಕುಡಿತೀನಿ ಅಂತ ಹೇಳಿದ್ರು, ಯಾಕಂದರೆ ಮಳೆ ಕೂಡ ಬರ್ತಾ ಇತ್ತಲ್ಲ, ಮತ್ತು ಏನಾದರೂ ಥ್ರೋಟ್ ಇನ್ಫೆಕ್ಷನ್ ಆ ಥರ ಕೂಡ ಇದ್ದರೆ ರಿಮೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅದನ್ನೆಲ್ಲ ಕುಡ್ದೆ ಆಯಿತು. ಇನ್ನು ನನಗೆ ಅಂತ ಹೇಳ್ಬಿಟ್ಟು ಇವತ್ತು ಮಕಾನ್ ಹಾಕ್ಬಿಟ್ಟು ಸಲಾಡ್ ರೀತಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಕಾನು ಮತ್ತು ಕ್ಯಾರೆಟು, ಸೌತೆಕಾಯಿ ಎಲ್ಲ ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಮಕಾನನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಸಾಫ್ಟಾಗಿರುತ್ತೆ, ಫ್ರೈ ಮಾಡ್ಕೊಂಡಾಗ ಗರ್ಗರಿಯಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜನ ಡ್ರೈ ರೋಸ್ಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಒಂದು 4 ಗೋಡಂಬಿ. ಮಕಾನ್ ಅನ್ನೋದು ಬೆನ್ನು ಮೂಳೆಗೆ ಕ್ಯಾಲ್ಶಿಯಂ ಕಂಟೆಂಟ್ ಇರುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಏಲಕ್ಕಿ ಹಾಕಿರೋ ಅಂಥದ್ದು, ಮತ್ತು ಒಂದು ಸಣ್ಣದು ಟೊಮೊಟೊ ಹಣ್ಣು, ಹಾಗೆ ಒಂದು ಚಿಕ್ಕದು ಈರುಳ್ಳಿ, ಸ್ವಲ್ಪ ಕ್ಯಾರೆಟ್ನ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸೌತೆಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮಗೆ ಎಷ್ಟು ಬೇಕೋ ಅಷ್ಟು ಈ ತರಕಾರಿಗಳೆಲ್ಲನೂ ಹಾಕೋಬೋದು. ಹಾಗೆ ಇದು ಜೀರಿಗೆ ಮತ್ತು ಮೆಣಸು, ಒಂದು ಸ್ವಲ್ಪ ಚಕ್ಕೆ, ಹಾಗೆ ಒಣಮೆಣ್ಸಿನ್ಕಾಯಿ ಒಂದೆರಡು, ಅದೆಲ್ಲನೂ ಪೌಡ್ರು ಮಾಡಿ ಇಟ್ಕೊಂಡಿರುವಂಥದ್ದು. ಅಂದರೆ ಒಂದೇ ಸಲ ಪೌಡ್ರು ಮಾಡ್ಕೊಂಡಿರೋದು ಅಷ್ಟೂ. ಈ ರೀತಿ ಚಾಟ್ ಮಸಾಲ ಎಲ್ಲ ಹಾಕೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿರೋದನ್ನು ಹಾಕೋಬೋದು ಅಂತ. ಹಾಗೆ ಸ್ವಲ್ಪ ಉಪ್ಪಿನ ಪುಡಿನ ಸೇರಿಸ್ತೀನಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಮತ್ತು ಹೊಟ್ಟೆ ಕೂಡ ಫಿಲ್ ಅಂತ ಅನಿಸುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ಸೊ ಇದೇ ಫಸ್ಟ್ ಟೈಮ್ ನಾನು ನನಗೆ ಅಂತ ಸ್ವಲ್ಪ ಸಪ್ರೇಟಾಗಿರಪ್ಪ, ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅಂತೆಲ್ಲ ಅಂದ್ಕೊಂಡು ನಾ ಈ ಥರ ಎಲ್ಲ ರೆಸಿಪೀಸ್ ಮಾಡ್ಕೊತಾ ಇರೋದು. ಸೊ ಇಷ್ಟು ಒಂದು ಅಳತೆಗೆ ಬೌಲ್ ಇಟ್ಕೊಂಡಿದ್ದೀನಿ. ಚೆನ್ನಾಗಿತ್ತು, ಫಿಲ್ ಆಯಿತು ಹೊಟ್ಟೆ. ಇನ್ನು ಮಧ್ಯಾಹ್ನಕ್ಕೆ ನಿನ್ನೆ ರಾತ್ರಿ ಮಾಡಿದಂಥ ಉಪ್ಸಾರು ಇತ್ತಲ್ಲ, ಅದು ಖಾಲಿನೇ ಆಗಿರಲಿಲ್ಲ. ಒಂದು ಸ್ವಲ್ಪ ಆಮೇಲೆ ಸುಸ್ತಾದಂಗೆ ಆಗುತ್ತೆ. ಇಷ್ಟು ದಿನ ಎಲ್ಲ ಚೆನ್ನಾಗಿ ತಿನ್ಕೊಬಂದ್ಬಿಟ್ಟು ಸಡನ್ನಾಗಿ ಬಿಡಬೇಕು ಅಂತಂದರೆ ಆಗಲ್ಲ ಅಲ್ವಾ? ಹಾಗಾಗಿ ಇವತ್ತು ಸ್ವಲ್ಪ ಅನ್ನ ಮತ್ತು ಸಾಂಬಾರನ್ನೇ ಊಟ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಚೂರು ಉಪ್ಸಾರು ಖಾರ ಮತ್ತು ಮೊಸರು. ನನಗೆ ಮೊಸರು ತುಂಬ ಇಷ್ಟ ಆಗುತ್ತೆ, ಮೊಸರನ್ನ ನಂಗೆ ತುಂಬ ಇಷ್ಟ, ಅದರಲ್ಲೂ ಒಗ್ಗರಣೆ ಮಾಡಿರೋ ಮೊಸರನ್ನ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ಇಷ್ಟು ಮಧ್ಯಾಹ್ನದ ಊಟ. ಇನ್ನು ಸಂಜೆ ಸ್ವಲ್ಪ ಹೊಟ್ಟೆ ಹಸಿತಿದೆ ಅಂತ ಅನ್ನಿಸ್ತು. ಮೊಸರು ಎಲ್ಲನೂ ತೊಗೊಬಿಟ್ಟಿದ್ದೆ, ಹೆಪ್ಪಾಕಿರಲಿಲ್ಲ. ಹಾಗಾಗಿ ಹೆಪ್ಪಾಕಬೇಕು ಅಂದ್ಕೊಂಡು ಕೂಡ ಮೊಸರನ್ನ ತರಿಸ್ದೆ. ಸ್ವಲ್ಪ ಮಜ್ಜಿಗೆ ಮಾಡ್ಕೊತಾ ಇದೀನಿ. ಅಂಗಡಿ ಮೊಸರೇನು ಅಷ್ಟು ಚೆನ್ನಾಗಿರಲ್ಲ ಮಜ್ಜಿಗೆಗೆ, ಬಟ್ ಇವಾಗ ಮಾಡ್ಕೊತಾ ಇದೀನಿ. ಹಾಗೆ ಒಂದು ಅರ್ಧದಷ್ಟು ಮೂಸಂಬಿ ಹಣ್ಣು ತೊಗೊಂಡಿದ್ದೀನಿ. ಹೊಟ್ಟೆ ಹಸಿತಾಯಿತು, ಹಾಗಾಗಿ ಇಷ್ಟು. ನಾನು ಟೀ ಕಾಫಿ ಎಲ್ಲ ಕುಡಿಯೋದಿಲ್ಲ. ಸೊ ಕುಡಿತೀನಿ, ಹೊರಗಡೆ ಎಲ್ಲರೂ ಹೋದಾಗ ಮಾತ್ರ ಟೀ ಕಾಫಿ ಕುಡಿತೀನಿ. ಹಾಗೆ ಗ್ಲಾಸ್ದು ಜಾರ್ ಬುಕ್ ಮಾಡಿದ್ದೆ, ಇದೇನು ಅಷ್ಟು ಚೆನ್ನಾಗೇ ಇಲ್ಲ, ಕ್ವಾಲಿಟಿನೂ ಚೆನ್ನಾಗಿಲ್ಲ. ನಮ್ಮ ಸಚ್ಚುಗಂತೂ ಇಷ್ಟನೇ ಆಗಲಿಲ್ಲ. ಮಮ್ಮಿ ಇದು ಜಾಮೂನ್ ಬಾಟ್ಲು ಥರ ಇದೆ, ಬೇಡ ಇದು ಕೊಟ್ಬಿಡು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ. ಹಾಗಾಗಿ ರಿಟರ್ನ್ ಮಾಡಿದೆ. ಲಾಸ್ಟ್ ಟೈಮ್ ತರಿಸಿದ್ನಲ್ಲ ಬ್ಲ್ಯಾಕ್ ಕಲರ್ ಲೆಡ್ ಇರೋವಂಥದ್ದು, ಅದೇ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅದನ್ನೇ ಮಾಡಿದ್ದೀನಿ, ಬುಕ್ ಮಾಡಿದ್ದೀನಿ. ಸೊ ಇದನ್ನು ನಾನು ರಿಟರ್ನ್ ಮಾಡಿದೆ. ಅಷ್ಟು ಕ್ವಾಲಿಟಿನೂ ಚೆನ್ನಾಗಿಲ್ಲ ಮತ್ತು ಸೈಜ್ ಕೂಡ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಇನ್ನು ಸಂಜೆ ಅಲ್ಲ, ಇದು ಒಂದು 7 ಗಂಟೆ ಆಗಿದೆ. ಬೆಳ್ಳುಳ್ಳಿ ಕಬಾಬ್ ಮಾಡು ಮಮ್ಮಿ ಅಂತ ಕೇಳ್ತಾ ಇದ್ದ. ಚಿಕನ್ನ ವಾಶ್ ಮಾಡಿ ಇಟ್ಟಿದ್ದೀನಿ. ಒಂದು 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ. ಸೊ ರುಚಿಯಾಗಂತೂ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಇದನ್ನು ಮತ್ತು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಮಟನ್ ಕೂಡ ಇತ್ತು. ಸೊ ಅದನ್ನು ಬಿರಿಯಾನಿ ಮಾಡು ಅಂತ ಹೇಳ್ದ. ನನಗೆ ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತೀನಿ ನಾನು, ಅಂದರೆ ನಾನು ತಿನ್ನೋದಿಲ್ಲ. ಇವಾಗ ಟೈಮು ಆಲ್ರೆಡಿ 7:30 ಏನೋ ಆಗಿತ್ತು. ಫಸ್ಟ್ ಇದನ್ನು ತಿನ್ನಿ ಅಂತ ಹೇಳ್ಬಿಟ್ಟು ಫಸ್ಟು ಇದನ್ನ ಕಬಾಬ್ನ ಮಾಡಿಕೊಡ್ತಾ ಇದ್ದೆ. ಇವಾಗ 1 ಸ್ಪೂನಷ್ಟು ಮೈದಾ ಹಾಕಿದರೆ ನನ್ನ ಹಸ್ಬೆಂಡ್ ಬರಬೇಕು, ಯಾಕಂದರೆ ನಾನು ಉಪ್ಪು ಖಾರ ನೋಡಲ್ವಲ್ಲ, ಸರಿಗಿದೆಯಾ ಏನೋ ಅಂತ ಹೇಳ್ಬಿಟ್ಟು ಅಂತ ನಾನು ಕೇಳಿ ಮಾಡೋ ಅಂಥದ್ದು. ಅದಕ್ಕೋಸ್ಕರ ಬಂದಮೇಲೆ ಮಾಡಿಕೊಡ್ತೀನಿ ಬಿಸಿಯಾಗಿ. 1 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಹಾಗೆಯೇ ಇನ್ನು ಒಂದು 4 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಇಲ್ಲಿ ಮಸಾಲೆ ನಾವು ಎಷ್ಟು ತೊಗೋತೀವಿ ಚಿಕನು ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ಒಂದು 4 ಸ್ಪೂನಷ್ಟು ಹಾಕಿದ್ದೀನಿ. ನಾನಿಲ್ಲಿ ಒಂದು 3/4 kg ಚಿಕನ್ನಷ್ಟು ಕಲಿಸ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅದು ಕ್ರಿಸ್ಪಿಯಾಗಿ ಬರಲಿಕ್ಕೆ ಅಂತೇಳ್ಬಿಟ್ಟು, ಮತ್ತು ಒಂದು ಮೊಟ್ಟೆನ ಸೇರಿಸ್ಬೇಕು. ಆವಾಗೆಲ್ಲ ಬೆಳ್ಳುಳ್ಳಿ ಕಬಾಬು ತುಂಬಾ ಟ್ರೆಂಡಿಂಗಲ್ಲಿತ್ತಲ್ವ. ಸೊ ಇವಾಗ ಇದಕ್ಕೆ ಒಂದು 2 ಪೀಸು ಚಕ್ಕೆ, ಒಂದು ಸ್ವಲ್ಪ ಲವಂಗ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೋಬೇಕು. ಇದು ಚಕ್ಕೆ ಲವಂಗದ್ದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಆಮೇಲಿಂದ ಸೇರಿಸ್ಕೊಂಡೆ ನೋಡಿ. ಇಲ್ಲಿ ಮತ್ತೆ ಅದು ಚಕ್ಕೆ ಎಲ್ಲ ನೀಟಾಗಿ ಪೌಡ್ರ್ ಥರ ಆಗಲಿ ಅಂತ ಈ ರೀತಿ ಕಲಿಸ್ಕೊತಾ ಇದ್ದೀನಿ, ಮಿಕ್ಸಪ್ ಮಾಡ್ತಾಯಿದ್ದೀನಿ. ಈ ಚಕ್ಕೆ ಲವಂಗನ ಮರೀದೆ ಸೇರಿಸ್ಕೋಬೇಕು. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಹಾಗೆ ಕರಿಬೇವಿನ ಸೊಪ್ಪು. ಸೊ ಇವಾಗ ಈ ಮಸಾಲೆನ ಈ ಹಿಟ್ಟಿಗೆ ಹಾಕೋಬೇಕು. ಇನ್ನು ಇದಕ್ಕೆ ಸ್ವಲ್ಪ ಮೊಸರು ಕೂಡ ಸೇರಿಸ್ಕೋಬೇಕು. ಇದನ್ನು ಚೆನ್ನಾಗಿ ಫಸ್ಟು ಕೋಟಿಂಗ್ ರೀತಿ ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡ್ರೆ ಅದು ನೀಟಾಗಿ ಚಿಕನ್ಗೆಲ್ಲ ಅಂಟ್ಕೊಂಡಂಗೆ ಆಗುತ್ತೆ. ಸೊ ಮೊಸರು ನೋಡ್ಕೊಂಡು ಹಾಕೋಬೇಕು. ಮೊಸರು ಜಾಸ್ತಿ ಹಾಕಿಬಿಟ್ರೆ ಅದು ಏನಾಗುತ್ತೆ ಅಂದರೆ ನೀರು ನೀರಿನಂಗೆ ಆಗಿಬಿಡುತ್ತೆ. ನೀರಂತೂ ಇದಕ್ಕೆ ಸೇರಿಸ್ಲಿಕ್ಕೆ ಹೋಗಬಾರ್ದು. ಈ ರೀತಿ ಚೆನ್ನಾಗಿ ಫಸ್ಟು ನಾನು ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳಿದೆ ಇಷ್ಟರಲ್ಲೇ ಜಾಸ್ತಿ ಆಗುತ್ತೆ, ಬೇಡ, ನೀವು ಸ್ವಲ್ಪ ಈ ಥರ ಬೆಳ್ಳುಳ್ಳಿ ಕಬಾಬ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ಇದರಲ್ಲೇ ಬಿರಿಯಾನಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಬಟ್ ಅವನಿಗೆ ಇಲ್ಲ, ನನಗೆ ಚಿಕನ್ ಬಿರಿಯಾನಿ ಬೇಡ, ಮಟನ್ ಬಿರಿಯಾನಿನೇ ಬೇಕು ಅಂತ ನನ್ನ ಮಗ ಕೇಳ್ತಾ ಇದ್ದ. ಹಾಗಾಗಿ ಫಸ್ಟು ಒಂದು ಸ್ವಲ್ಪ ಕಲ್ಸೋಣ ಅಂದ್ಕೊಂಡೆ. ಆಮೇಲೆ ಮತ್ತೆ ಇಲ್ಲ ಬೇಕು ಅಂತ ಹೇಳ್ತಿದ್ನಲ್ಲ, ಇನ್ನು ಮತ್ತೆ ಇವಾಗ ಎಷ್ಟು ಬೇಕಷ್ಟು ಹಾಕ್ಕೊಂಡು ಇನ್ನು ನಾಳೆ ಬೆಳಗ್ಗೆ ಸ್ವಲ್ಪ ಹಾಕ್ಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ಅಂತ ನಾನು ಎಲ್ಲನೂ ನೀಟಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಫ್ರಿಜ್ಗೆ ಇಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಆಮೇಲಿಂದ ಕಲಿಸ್ದೆ. ಸೊ ಇವಾಗ ಇಷ್ಟು ಆಗಿದೆ. ಇನ್ನು ಇದಕ್ಕೆ ಸ್ವಲ್ಪ ಮೊಸರು ಸೇರಿಸ್ಕೋಬೇಕು, ಹಾಗೆ ಚೂರು ಅರಶಿನದ ಪುಡಿ ಕೂಡ ಸೇರಿಸ್ಕೋಬೇಕು, ಮತ್ತು ಕಸ್ತೂರಿ ಮೇಥಿ ಕೂಡ ಹಾಕೋಬೇಕು. ಇದನ್ನು ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೊಸರು ನೋಡ್ಕೊಂಡು ಸೇರಿಸ್ಕೊತಾನೆ, ಒಂದೆರಡು ಸ್ಪೂನಷ್ಟು ಆದ್ರೆ ಸಾಕು ಮೊಸರು. ಸೊ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಥರ ಮಾಡೋದಕ್ಕಿಂತ ಕಬಾಬ್ ಬಿರಿಯಾನಿ ಇವಾಗ ಹಲವಾರು ರೀತಿ ಮಾಡ್ತಾರೆ. ಅಂದರೆ ಅದು ಬಿಸಿನೆಲ್ಲ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ ಕೂಡ ಹಾಕಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಬಟ್ ಅದು ಗೊತ್ತಿಲ್ಲ ನನಗೆ ಏನು ಕಾಂಬಿನೇಷನ್ಗೆ ಚೆನ್ನಾಗಿರುತ್ತೆ ಅಂತ. ಸೊ ನೀವು ಕಮೆಂಟ್ ಮಾಡಿ, ಕಬಾಬ್ ಜೊತೆ ಸಾಸ್ ಚೆನ್ನಾಗಿರುತ್ತಾ, ಹಸಿಮೆಣ್ಸಿನ್ಕಾಯಿ ಖಾರ ಚೆನ್ನಾಗಿರುತ್ತಾ, ಏನಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ನಾನು ತಿನ್ನಲಿಲ್ಲ ಅಂದರೂ ನಾನು ಮಾಡಿಕೊಡ್ತೀನಿ, ಅದರಲ್ಲೆಲ್ಲ ಏನೂ ಇಲ್ಲ. ಸೊ ಈ ರೀತಿ ಮಾಡೋಕ್ಕೂ ಧೈರ್ಯ ಇರಬೇಕಲ್ವ, ನಾವು ತಿನ್ನಲಿಲ್ಲ ಅಂದ್ರೂ ಈ ರೀತಿ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಸ್ಮೆಲ್ಗೆ ನಮಗೆ ಹೊಟ್ಟೆ ಹಸ್ವಾಗ್ತಿದೆ ಅಂತ. ಅಂಥದ್ರಲ್ಲಿ ನಾನು ತಿನ್ನಲಿಲ್ಲ ಅಂತಂದ್ರೂ ಅದರಲ್ಲೂ ನನ್ನ ಮಗನಿಗೆ ನಾನು ಮಾಡೋದೇ ಇಷ್ಟ ಆಗುತ್ತೆ. ನಮ್ಮ ಮಮ್ಮಿ ಆದರೆ ವೆರೈಟಿ ಮಾಡುತ್ತೆ. ಅವ್ನಿಗೆ ಹೆಂಗೆ ಅಂದರೆ 1 kg ತಂದರೆ ಒಂದು 4 ರೀತಿ ಮಾಡಿಕೊಡ್ಬೇಕು ಅವ್ನಿಗೆ. ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಈ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕ್ಲಿಯರ್ ಆದಮೇಲೆ ಉಪ್ಪು ಖಾರ ಸರಿಯಾಗಿದೆಯಾ ಅಂತ ಕೇಳಿಬಿಟ್ಟು ಆಮೇಲಿಂದ ಎಣ್ಣೆಗೆ ಹಾಕ್ತೀನಿ. ಯಾಕಂದರೆ ಆ ಸಪ್ಪೆ ಆಗಿಬಿಟ್ರೆ ಅಥವಾ ಖಾರ ಆಗಿದ್ರೆ ಆಮೇಲೆ ಸರಿ ಮಾಡಲಿಕ್ಕೆ ಆಗಲ್ಲ ಅಲ್ವಾ. ಅದಕ್ಕೋಸ್ಕರ ನಾನು ಒಬ್ಬಳೇ ಇದ್ದಾಗ ನಾನು ರೆಡಿ ಎಲ್ಲ ಮಾಡಿ ಎಲ್ಲ ಇಡೋದಿಲ್ಲ, ಏನು ಯಾಕಂದರೆ ನನಗೆ ಗೊತ್ತಾಗಲ್ವಲ್ಲ. ಅದು ಹಾಗಾಗಿ ನಾನು ಯಾರಿಗೂ ರೆಡಿ ಮಾಡಿ ಇಡೋದಿಲ್ಲ. ಯಾರಾದರೂ ಇದ್ದರೆ ಮಾತ್ರ ನಾನು ಅಡುಗೆ ಮಾಡೋದು. ಇವಾಗ ನಮ್ಮ ಮನೆಯವ್ರು ಸರಿಯಾಗಿದೆ ಎಲ್ಲ ಅಂತ ಅಂದರು, ಅದಕ್ಕೋಸ್ಕರ ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದು ಗಾಣದ ಎಣ್ಣೆ. ಸ್ಟಾರ್ಟಿಂಗ್ ಸ್ವಲ್ಪ ನೊರೆ ಬಂದಂಗೆ ಬರುತ್ತೆ, ಬಟ್ ಆಮೇಲಿಂದ ಚೆನ್ನಾಗಿರುತ್ತೆ.
ಸೊ ಇದು ಸನ್ ಪ್ಯೂರ್ ನಾನು ಒಗ್ಗರಣೆಗೆಲ್ಲ, ಸಾರಿ ಒಗ್ಗರಣೆಗೆಲ್ಲ, ಈ ಥರ ಡೀಪ್ ಫ್ರೈಗೆಲ್ಲ ಯೂಸ್ ಮಾಡೋದು ಸನ್ ಪ್ಯೂರ್ ಎಣ್ಣೆ ಯೂಸ್ ಮಾಡ್ತೀನಿ. ಇನ್ನು ಮಾಮೂಲಿ ಒಗ್ಗರಣೆಗೆ ಸಾಂಬಾರಿಗೆಲ್ಲ ಕಡಲೆಕಾಯಿ ಬೀಜದ ಎಣ್ಣೆ ಯೂಸ್ ಮಾಡ್ತೀನಿ. ಇವಾಗ ಒಂದೊಂದು ಟೈಮಲ್ಲಿ ನಾವಿದ್ದಾಗ ಮಾತ್ರ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅಂದ್ಕೊಂಡು ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಅದೆಲ್ಲ ಒಂದು ಸ್ವಲ್ಪ ಸ್ಮೆಲ್ ಬಂದರೆ ನಮ್ಮ ಮನೆಯವ್ರು ತಿನ್ನೋದಿಲ್ಲ, ಹಾಗಾಗಿ ಅವರಿದ್ದಾಗ ಹಾಕೋದಿಲ್ಲ. ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಳಗಡೆ ಎಲ್ಲ ಬೇಯೋ ತನಕ ಬೇಯಿಸ್ಕೋಬೇಕು. ನೀಟಾಗಿ ಬೇಯ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ನನ್ನ ಮಗಂಗಂತೂ ತುಂಬಾ ಇಷ್ಟ ಆಗಿತ್ತು. ಸೊ ಇನ್ನೂ ಒಂದು ಸಲ ಮಾಡು ಇದನ್ನೇ ಅಂತ ಕೇಳ್ತಾ ಇದ್ದ. ಅವನಿಗೆ ಎಸ್ಪೆಷಲಿ ಚಿಕನಲ್ಲಿ ಈ ಥರ ಕಬಾಬು ಅಂದರೆ ಅವ್ನಿಗೆ ಮಟನ್ ಅಷ್ಟು ಇಷ್ಟಪಡಲ್ಲ, ಒಂದು ಬಿರಿಯಾನಿ ಒಂದು ಇಷ್ಟಪಡ್ತಾನೆ ಅನ್ನೋದು ಬಿಟ್ಟರೆ. ಅಂದರೆ ಅವ್ನಿಗೆ ಏನಂದರೆ ಒಂದು ರೀತಿ ಫುಡ್ಡಿನೇ. ನಮ್ಮ ಮನೆಯವ್ರು ಅಷ್ಟು ಇಷ್ಟಪಡಲ್ಲ, ಅವರು ಫುಡ್ಡಿ ಅಲ್ಲ ಅವರು. ಅವ್ರಿಗೇನೋ ಅಷ್ಟು ಇಷ್ಟನೇ ಆಗಲ್ಲ, ಅವ್ರಿಗೆ ಊಟ ಏನೋ ತಿನ್ನಬೇಕು ಅಷ್ಟೇ. ಬಟ್ ಸ್ನ್ಯಾಕ್ಸ್ ಇರಲಿ, ಊಟ ತಿಂಡಿ ಇರಲಿ, ವೆಜ್ ಇರಲಿ, ನಾನ್ ವೆಜ್ ಇರಲಿ, ಉಪ್ಸಾರು ಮುದ್ದೆ ಅವೆರಡು ಬಿಟ್ಟು ಇನ್ನೆಲ್ಲಾನು ತಿಂತಾನೆ ನನ್ನ ಮಗ, ಅದರಲ್ಲೆಲ್ಲ ಏನಿಲ್ಲ. ಸೊ ಇವಾಗ ಇಷ್ಟೇ ಹಾಕ್ಕೊಟ್ಟಿದ್ದು ನಾನು, ಇಬ್ರಿಗೆ ಅಲ್ವಾ ಸಾಕು ಅಂತ ಹೇಳ್ಬಿಟ್ಟು ಅಂತ. ಸುಮ್ಮನೆ ಫೋಟೋಗೋಸ್ಕರ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಎಣ್ಣೆ ಸಿಡಿದ್ಬಿಡುತ್ತೆ ಅಂತ ಸುಮ್ಮನೆ ಈ ಥರ ಇಟ್ಟಿದ್ದೀನಿ ಅಷ್ಟೇ. ಹಾಗೆ ಒಣಮೆಣ್ಸಿನ್ಕಾಯಿ ಖಾರ ಇತ್ತು, ಅದನ್ನು ಹಾಕ್ಕೊಟ್ಟೆ. ಇನ್ನು ನಾಳೆಗೆ ಮಾಡ್ಕೊಂಡ್ರಾಯ್ತು ಅಂತ ಇನ್ನು ಉಳಿದಿದ್ದನ್ನು ಫ್ರಿಜ್ಗೆ ಎತ್ತಿಟ್ಟಿದ್ದೀನಿ. ಹಾಗೆ ಬಿರಿಯಾನಿ ಮಾಡಿದ್ದೆ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ಮಾತಾಡ್ಕೊಂಡು ಕೂತಿದ್ರು, ರಿಲೇಷನ್ಸ್ ಇದ್ದರು. ಹಾಗಾಗಿ ಒಂದು 10:30ನೇ ಆಗೋಯ್ತು. ನಾನು ಬಿರಿಯಾನಿದೇನು ವೀಡಿಯೋ ಮಾಡಲಿಲ್ಲ, ಮಾಮೂಲಿ ಸ್ವಲ್ಪನೇ ಮಾಡಿದ್ದೆ ಬಿರಿಯಾನಿ. ಸೊ ನೈಟ್ ಅಲ್ವಾ, ಹಾಗಾಗಿ ಈಗ ಕಾಣಿಸ್ತದೆ. ಸೊ ಬಿರಿಯಾನಿ ಕೂಡ ಚೆನ್ನಾಗಿತ್ತು. ಇನ್ನು ಬೆಳಗ್ಗೆಗೆ ಮಟನ್ ಇತ್ತಲ್ವಾ, ಬೆಳಿಗ್ಗೆ ಇವಾಗ ಟೈಮ್ ಸುಮಾರು 6:30 ಆಗಿದೆ. ಫಸ್ಟು ನಮ್ಮನೆಯವರು ಆರ್ಡ್ರಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹೋಗೋಷ್ಟೊತ್ತಿಗೆಲ್ಲ ಸಾಂಬಾರು ಆಗಬೇಕು ಅಂತ ಹೇಳ್ಬಿಟ್ಟು ಇದ್ದಿದ್ದು ಮಟನ್ ಇನ್ನು ಸುಮಾರು 1.5 kg ಮೇಲಿತ್ತು ಮಟನು. ಸೊ ಸಾಂಬಾರು ಮಾಡಿಬಿಡ್ತಾಯಿದ್ದೀನಿ. ಹಾಗೆ ರಿಲೇಷನ್ಸ್ ಕೂಡ ಇದ್ದಾರೆ, ಹಾಗಾಗಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ನೆನ್ನೆ ಕಲಸಿರೋ ಅಂಥದ್ದು ಕಬಾಬ್ದು ಇದೆ, ಅದನ್ನೇ ಎಣ್ಣೆಗೆ ಹಾಕ್ಕೊಡೋದು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ಟೈಮೇ ಆಗೋಯ್ತು. ಅಂದಾಗೆ ನಾನು ಹೇಳದೆ ಮರ್ತ್ಬಿಡ್ತೆ. ನಿನ್ನೆ ಮಾತ್ರ ಅವರಿಗೆ ಬಿರಿಯಾನಿ ಮತ್ತು ಕಬಾಬ್ ಮಾಡಿಕೊಟ್ಟೆ. ನಾನು ಮಾತ್ರ ಮೊಸರನ್ನ ಮಧ್ಯಾಹ್ನದ್ದು ಸ್ವಲ್ಪ ಅನ್ನ ಮಿಕ್ಕಿತ್ತಲ್ಲ, ಇನ್ನು ಅನ್ನ ಅದು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೈಟು ಸ್ವಲ್ಪ ಮೊಸರನ್ನನೇ ತಿಂದೆ. ನಾನೇನು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಟೈಮೇ ಆಗಲಿಲ್ಲ. ಎಲ್ಲನೂ ರೆಡಿ ಮಾಡಿಕೊಂಡು ಅದನ್ನೇ ಮಾಡ್ತಾಯಿದ್ದೆ ಅಲ್ವಾ. ಇನ್ನು ನಾನೇನಾದ್ರು ಮಾಡಿಕೊಂಡ್ರೆ ಸುಮ್ಮನೆ ನಂಗೆ ಅನ್ನ ವೇಸ್ಟ್ ಮಾಡೋದು ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ನಿನ್ನೆ ಅನ್ನನೇ ಊಟ ಮಾಡಿದೆ, ನಾಳೆಗೆ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಆಯಿತು ಬಿಡು ಅಂತ ಹೇಳ್ಬಿಟ್ಟು ಅಂತ. ಸೊ ಇವಾಗ ಇದು ಪಾತ್ರೆ ತುಂಬ್ಕೋತು ಅಂತ ಅನ್ನಿಸ್ತು ನನಗೆ. ಮಟನ್ ಸಾಂಬಾರು ಮಾಡ್ತಾಯಿದ್ನಲ್ಲ, ಹಾಗಾಗಿ ಇಬ್ಬರಿಗೆ ನಾನು ಇಷ್ಟು ಮಾಡ್ತಾಯಿಲ್ಲ. ಆಮೇಲಿಂದ ಮತ್ತೆ ಇನ್ನೊಂದು ಕುಕ್ಕರ್ಗೆ ನಾನು ಚೇಂಜ್ ಮಾಡಿದೆ ಇದು ಪಾತ್ರೆನ. ಸೊ ಮಟನ್ ಸಾಂಬಾರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ನಾನು ಇವತ್ತು ಕೂಡ ನನಗೆ ಬೆಳಗ್ಗೆ ಟೈಮ್ ಆಗಲೇ ಇಲ್ಲ, ಬರೀ ನಾನು ಒಂದು ಗ್ಲಾಸ್ ನೀರು ಕುಡ್ದಿದ್ದು ಅಷ್ಟೇ. ಇವಾಗ ನೋಡಿ ಸಾಂಬಾರು ಇನ್ನೊಂದು ಕುಕ್ಕರ್ಗೆ ಬದಲಾಯಿಸಿದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು ನೋಡಿ, ಈ ಥರ ಬಂದಿದೆ ಸಾಂಬಾರು.
ನಾನೇನು ಆಯಿಲೆಲ್ಲ ತುಂಬ ಹಾಕಿಲ್ಲ, ಆದರೆ ತುಂಬ ರುಚಿಯಾಗಿತ್ತು. ನಮ್ಮ ಸಚಿವ್ ಸ್ಕೂಲಿಂದ ಬಂದು ತಿಂತೀನಿ ಅಂತ ಅಂದ್ಕೊಂಡು ಅವ್ನು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಹೋದ. ಸೊ ಇನ್ನು ನನಗೆ ಅಂತೇಳ್ಬಿಟ್ಟು ನೇರಳೆ ಹಣ್ಣನ್ನು ಹಾಕ್ಬಿಟ್ಟು ಸ್ಮೂತಿ ಥರ ಮಾಡ್ಕೊಳ್ಳೋಣ. ಹೊಟ್ಟೆ ಹಸಿತಾಯಿತು, ಬೆಳಗ್ಗೆಯಿಂದ ಬರೀ ಒಂದು ಲೋಟ ನೀರು ಕುಡಿದಿದ್ದೆ ಅಷ್ಟೇ, ಟೈಮೇ ಆಗಲಿಲ್ಲ ಇವತ್ತು. ಇನ್ನು ಎಲ್ಲ ಊಟಕ್ಕೆಲ್ಲ ಈಗ ಕೊಡಬೇಕು, ಇನ್ನು ಕಿಚನ್ ಕ್ಲೀನ್ ಮಾಡಬೇಕು, ಪಾತ್ರೆ ಎಲ್ಲ ತೊಳಿಬೇಕು, ಸ್ನಾನ ಮಾಡಬೇಕು, ತುಂಬಾ ಕೆಲಸ ಇತ್ತು ಇವತ್ತು. ಹಾಗಾಗಿ ನೇರಳೆ ಹಣ್ಣೊಂದೆಲ್ಲನೂ ಸೀಡ್ಸ್ ಎಲ್ಲ ತೆಗೆದ್ಬಿಟ್ಟು, ಇದು ಸಣ್ಣ ನೇರಳೆ, ಸ್ವಲ್ಪ ಒಗ್ರು ಒಗ್ರು ಅಂತ ಅನಿಸುತ್ತೆ, ಒಂದು ರೀತಿ ನಾಲ್ಗೆ ಕಡ್ತಾ ಬಂದಂಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಒಂದು 3 ಏಲಕ್ಕಿ ಬಾಳೆಹಣ್ಣು ಹಾಕಿದ್ದೀನಿ, ಹಾಗೆ ಒಂದು 4 ಗೋಡಂಬಿ ಮತ್ತು ಒಂದು 4 ಬಾದಾಮಿನ ಹಾಕಿದ್ದೀನಿ. ನಿನ್ನೆ ನಾನು ಮಕಾಂದು ಚಾಟ್ಸ್ ಥರ ಮಾಡ್ಕೊಂಡಿದ್ದೆ, ಸಾರಿ ಸಲಾಡ್ ರೀತಿ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಇವತ್ತು ಇದನ್ನು ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು 3 ಸ್ಪೂನಷ್ಟು ಓಟ್ಸ್ ಹಾಕ್ತಾಯಿದ್ದೀನಿ. ಓಟ್ಸ್ ಬೇಕಿದ್ರೆ ನೆನೆಸಿ ಕೂಡ ಹಾಕೋಬೋದು, ಬಟ್ ಅಂದರೆ ನಾವೇನು ತಕ್ಷಣಕ್ಕೆ ಕುಡಿಯಲ್ವಲ್ಲ, ಅಲ್ಲೇ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಅದೆಲ್ಲ ಫಿಲ್ಟ್ರ್ ಮಾಡ್ಕೊಂಡು, ಸಾರಿ ಫಿಲ್ಟ್ರಲ್ಲಿ ಅದನ್ನೆಲ್ಲ ಸೋರಿಸ್ಕೊಂಡು ನಾವು ಕುಡಿಯೋಷ್ಟೊತ್ತಿಗೆ ಅದು ಅಲ್ಲೇ ನೆಂದ್ಕೊಂಡಂಗೆ ಆಗಿರುತ್ತೆ. ಈ ಓಟ್ಸ್ ಕೂಡ ಅಷ್ಟೇ ಬೇಗನೆ, ಇದು ರೋಸ್ಟೆಡ್ ಓಟ್ಸನ್ನೇ ಬೇಗನೆ ನೆಂದಂಗೆ ಆಗುತ್ತೆ. ಸ್ವಲ್ಪ ಹಾಲು ಹಾಕಿದ್ದೀನಿ, ಇವಾಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು. ನಾನು ನೇರಳೆ ಹಣ್ಣೊಂದು ಹೇಗಿರುತ್ತೋ ಏನೋ ಅಂತ ಅನ್ಕೊತಾ ಇದ್ದೆ, ಬಟ್ ಕಲರ್ ಅಂತೂ ಪರ್ಪಲ್ ಆಗಿ ಒಂದು ರೀತಿ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅಂತ ಕಲರ್ ಅಷ್ಟು ಚೆನ್ನಾಗಿತ್ತು ನೋಡಿ, ಈ ಥರ ಇದೆ. ಅದು ಸ್ವಲ್ಪ ಗೋಡಂಬಿ ಎಲ್ಲ ಆಯ್ತಲ್ಲ, ಅದು ದಪ್ಪ ದಪ್ಪಕ್ಕಾಗಿದೆ ಅಷ್ಟೇ. ಅದು ಬಾದಾಮಿದು ಪೀಸಸ್ಸು. ನಾನು ತುಂಬ ಏನು ಗ್ರೈಂಡ್ ಮಾಡಲಿಲ್ಲ. ಇನ್ನು ಅದ್ರ ಮೇಲ್ಗಡೆ ಈ ಪಂಪ್ಕಿನ್ ಸೀಡ್ಸು ಮತ್ತು ಸೂರ್ಯಕಾಂತಿ ಬೀಜ ಹಾಗೆ ವಾಟರ್ ಮಿಲನ್ ಸೀಡ್ಸ್ ಎಲ್ಲನೂ ಮಿಕ್ಸಪ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಾಕೊತೀನಿ. ಇದು ಸ್ವಲ್ಪ ಒಗ್ರಿತ್ತಲ್ವಾ ನೇರಳೆ ಹಣ್ಣು, ಹಾಗಾಗಿ ಹೇಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು ಅಂತ ನಾನು ಅದಕ್ಕೆ ಮೇಲ್ಗಡೆ ಸ್ವಲ್ಪ ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಅಲ್ಲಿ ಸೀಡ್ಸ್ ಎಲ್ಲ ನೋಡಿ ತೆಗೆದಿಟ್ಟಿದ್ದೀನಿ. ಅದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಅದು ನನ್ನ ಹಸ್ಬೆಂಡು ಕೊಟ್ಟೆ, ಯಾಕಂದರೆ ಅವರು ಇನ್ನೂ ನಾನ್ ವೆಜ್ ಊಟ ಮಾಡ್ತಾರಲ್ವ. ಸೊ ಹಾಗಾಗಿ ನಾನು ಇಷ್ಟೇ ಒಂದೇ ಗ್ಲಾಸ್ ನಾನು ಏನು ತಿಂತೀನೋ ಅದನ್ನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಇಷ್ಟೇ ತೊಗೊಂಡಿದ್ದು ಬೆಳಿಗ್ಗೆ ಸುಮಾರು 9 ಗಂಟೆಯಲ್ಲಿ. ಇನ್ನು ಮಧ್ಯಾಹ್ನಕ್ಕೆ ಹೊಟ್ಟೆ ಹಸಿತಾಯಿತು, ಗೋಧಿ ರೊಟ್ಟಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು 2 ರೊಟ್ಟಿನ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಟೈಮ್ ಆದ್ರೂ ಫುಲ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಸಡನ್ನಾಗಿ ಫುಲ್ ಊಟ ಕಮ್ಮಿ ಮಾಡಿಬಿಟ್ರೆ ಕೆಲಸನೇ ಮಾಡೋಕ್ಕಾಗಲ್ಲ, ಮತ್ತು ಸುಸ್ತಾದಂಗೆ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇಲ್ಲ ಮಧ್ಯಾಹ್ನದ ಹೊತ್ತು ಊಟ ಮಾಡೋಣ ಅಂತ ಹೇಳ್ಬಿಟ್ಟು 2 ರೊಟ್ಟಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3 ಸೌತೆಕಾಯಿ ಪೀಸಸ್ಸು, ಸ್ವಲ್ಪ ಉಪ್ಪು ಖಾರ. ನನಗೆ ಉಪ್ಪು ಖಾರ ಮತ್ತು ಈ ಥರ ತುಪ್ಪದಲ್ಲಿ ತಿನ್ನೋದು ಇಷ್ಟ ಆಗುತ್ತೆ. ಪಲ್ಯ ಮಾಡ್ಕೋಬೋದಿತ್ತು, ತರಕಾರಿ ಎಲ್ಲ ಇದೆ, ಬಟ್ ನನಗೆ ಒಬ್ಳಿಗೆ ಮಾಡ್ಕೊಳ್ಳೋದಕ್ಕೆ ಬೇಜಾರು. ಮತ್ತು ಇನ್ನೂ ಇವತ್ತು ಸಾಂಬಾರೆಲ್ಲ ಇರೋದ್ರಿಂದ ಅದೇ ಆಗುತ್ತೆ ರಾತ್ರಿಗೂ ಕೂಡ. ಅದಕ್ಕೋಸ್ಕರ ರಾತ್ರಿಗೆ ನಾನು ಬೇರೆ ಏನಾದ್ರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅದನ್ನೇನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಜೊತೆಗೆ ಮೊಸರು, ರೊಟ್ಟಿ ಜೊತೆ ನನಗೆ ಮೊಸರು ಕೂಡ ಇಷ್ಟ ಆಗುತ್ತೆ. ಇಷ್ಟು ನನ್ನ ಒಂದು ಮಧ್ಯಾಹ್ನದ ಊಟ. ಸೊ ಬೇರೆ ಟೈಮಲ್ಲಾಗಿದ್ದರೆ ಇರೋ ರೈಸ್ಗೆ ಮೊಸರನ್ನೋ ಪುಳಿಯೋಗರೆನೋ ಏನೋ ಮಾಡ್ಕೊಂಡು ತಿನ್ಕೋತಾ ಇದ್ದೆ, ಇವತ್ತು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ರಾತ್ರಿ ಊಟಕ್ಕೆ ಬೆಳಗ್ಗೆನೇ ಮಾಡಿದಂಥ ಅನ್ನ ಮಿಕ್ಬಿಟ್ಟಿತ್ತು. ಇಷ್ಟು ಬೆಳಗ್ಗೆನೇ ಒಂದು ಸೇರು ಅಕ್ಕಿ ಹಾಕಿದ್ದೆ, ಅದೆಲ್ಲ ಊಟ ಮಾಡಿ ಇಷ್ಟು ಮಿಕ್ಕಿತ್ತು. ಇವಾಗ 3 ಮೊಟ್ಟೆ ಹಾಕ್ಬಿಟ್ಟು ಎಗ್ ರೈಸ್ ಮಾಡ್ಕೊತಾ ಇದೀನಿ. ಸಾಂಬಾರೇನೋ ಖಾಲಿ ಆಯಿತು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನಾಳೆ ತನಕ ಅನ್ನ ಮಿಕ್ಕೊಳ್ಳಲ್ಲ, ಹಾಗಾಗಿ ಮಧ್ಯೆ ಮಧ್ಯೆ ನೀರು ಕುಡ್ದಿರ್ತೀನಿ, ಹಾಗೆ ಸ್ವಲ್ಪ ಓಡಾಡಿರ್ತೀನಿ ಮನೆ ಹತ್ರ, ಅಂದರೆ ಕಾಂಪೌಂಡ್ ಒಳಗಡೆ ಎಲ್ಲ. ಅಷ್ಟೇ ನಾನು ಮಾಡ್ತಾ ಇರೋ ಅಂಥದ್ದು. ಇವಾಗ ಊಟ ಮಾಡ್ತಾಯಿದ್ದೀವಿ. ಆದಷ್ಟು ಊಟನ ಒಂದು 7:30ಗೆಲ್ಲ ಮಾಡ್ಕೋತೀನಿ, 7:30 ಅಷ್ಟೊತ್ತಿಗೆಲ್ಲ ಇನ್ನೂ ಊಟ ಮಾಡ್ಕೊತೀನಿ. ಸೊ ಇವಾಗ ಊಟ ಎಲ್ಲ ಆಯಿತು. ಸೊ ಏನೇನು ಊಟ ಮಾಡಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬರಿತೀನಿ, ಯಾಕಂದರೆ 1 ಡೇ 2 ಡೇ ತಪ್ಪಾದ್ರೂ ನೆಕ್ಸ್ಟ್ಗಾದ್ರೂ ಇನ್ನೂ ಕಮ್ಮಿ ಮಾಡ್ಕೋಬೋದು ಕ್ವಾಂಟಿಟಿನ ಅಂತ ಹೇಳ್ಬಿಟ್ಟು ಅಂತ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thank you.